Hi dears, welcome to ಅಮ್ಮನ ಅಡುಗೆ. ಇವತ್ತಿನ ಒಂದು recipe ನಿಜಕ್ಕೂ ಈ ಚಳಿಗಾಲದಲ್ಲಿ ಒಂದು ಪಂಚ್ ಕೊಡುವಂಥ ಒಂದು chutney recipe ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಡೀ ಪೂರ್ತಿ ಚಳಿಗಾಲದಲ್ಲಿ ನೀವು ಈ ಚಟ್ನಿನ ಎಂಜಾಯ್ ಮಾಡ್ಬೋದು. ಪ್ರತಿದಿನದ ಬ್ರೇಕ್ಫಾಸ್ಟ್ಗೆ ಅಥವಾ ಅಕ್ಕಿ ರೊಟ್ಟಿ, ಚಪಾತಿ ಮತ್ತು ಇಡ್ಲಿ, ದೋಸೆ ಎಲ್ಲರ ಜೊತೆಗೂ ಇದು ಬೆಸ್ಟ್ ಕಾಂಬಿನೇಷನ್.
ಚಪಾತಿಗೆ, ರೊಟ್ಟಿಗೆ, ಅದು ಚಳಿಗಾಲಕ್ಕಂತೂ ತುಂಬ ತುಂಬ ಅದ್ಭುತವಾಗಿದೆ. ಸೂಪರ್.
ಸೊ ಈ chutney ಮಾಡೋದಕ್ಕೆ ಮೊದಲು ನಮಗೆ ಬೇಕಾಗಿರೋದು ಬ್ಯಾಡಗಿ ಮೆಣಸಿನ್ಕಾಯಿ. ಇದರಿಂದನೇ ಅದೊಂದು ರೆಡ್ ಕಲರ್ ಬರಲಿಕ್ಕೆ ಸಾಧ್ಯ. ಸುಮಾರು ಒಂದು 10ರಿಂದ 15 ಬ್ಯಾಡಗಿ ಮೆಣಸಿನ್ಕಾಯಿನ ಸ್ವಲ್ಪ ಬಿಸಿ ನೀರಲ್ಲಿ ಒಂದು 5 ನಿಮಿಷ ನೆನೆಸಿ ಇಟ್ಕೊಂಬೇಡ. ನೆನೆಸೋದ್ರಿಂದ ಇದು ಚೆನ್ನಾಗಿ ಸಾಫ್ಟ್ ಆಗುತ್ತೆ, ರುಬ್ಬೋದಕ್ಕೂ ಈಸಿ ಆಗುತ್ತೆ. ಚೆನ್ನಾಗಿ ಬಿಸಿ ನೀರನ್ನು ಹಾಕಿ ಒಂದು 5 ನಿಮಿಷ ಸೈಡಲ್ಲಿ ಇಟ್ಕೊಂಡಿದ್ದೀನಿ. 5 ನಿಮಿಷದ ನಂತರ ನಮಗಿದು ಚೆನ್ನಾಗಿ ನೆಂದು ಈ ರೀತಿ ಆಗಿರುತ್ತೆ. ಆನಂತರ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ನೆಂದಿರುವಂಥ ಈ ಮೆಣಸಿನ್ಕಾಯಲ್ಲಿ ನೀವು ಬೇಕಾದ್ರೆ ಬೀಜ ಉಪಯೋಗಿಸ್ಕೋಬೋದು ಅಥವಾ ಬೀಜ ತೆಗೆದುಬಿಟ್ಟು ಕೂಡ ಗ್ರೈಂಡ್ ಮಾಡ್ಕೋಬೋದು. ನಾನು ಇದನ್ನು ಹಾಗೆಯೇ ಗ್ರೈಂಡ್ ಮಾಡ್ತೀನಿ. ಗ್ರೈಂಡ್ ಮಾಡುವಾಗ ಇದೇ ನೀರನ್ನೇ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ಬೆಳ್ಳುಳ್ಳಿ. ಸುಮಾರು 3 ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಹಾಗೆ ಒಂದು ಈರುಳ್ಳಿ ಹಾಕೋಣ, 1 ಸ್ಪೂನಷ್ಟು ಜೀರಿಗೆ ಹಾಕೋಣ. ಇದು ಮುಖ್ಯವಾಗಿ ಬೆಳ್ಳುಳ್ಳಿಯಿಂದಲೇ ಮಾಡುವಂಥ chutney. ಬೆಳ್ಳುಳ್ಳಿ ನೀವು ಎಷ್ಟು ಜಾಸ್ತಿ ಹಾಕ್ಕೊಂಡ್ರು ಅಷ್ಟೇ ಒಳ್ಳೆ ಘಮನೂ ಇರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ರುಬ್ಕೋಬೇಕಾದ್ರೆ ಸ್ವಲ್ಪ ತರಿ ತರಿಯಾಗಿರೋ ಹಾಗೆಯೇ ಗ್ರೈಂಡ್ ಮಾಡ್ಕೋಬೇಕು. ತುಂಬ ನೈಸ್ ಪೇಸ್ಟೆಲ್ಲ ಏನೂ ಮಾಡೋದು ಬೇಕಾಗಿಲ್ಲ. ನೋಡಿ, ಈ ರೀತಿ ಒಂದು ಅಲ್ಲಲ್ಲಿ ಸ್ವಲ್ಪ ನಮಗೆ ಒಂದು ಮೆಣಸಿನ್ಕಾಯ್ದು ಸಿಪ್ಪೆ ಕಾಣಿಸ್ತಿದೆಯಲ್ಲ, ಆ ರೀತಿ ರುಬ್ಕೋಬೇಕು. ಅದಾದ ನಂತರ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇದನ್ನು ತುಂಬ ದಿನ ಇಟ್ಕೊಂಡು ತಿನ್ನೋ ರೀತಿಯಲ್ಲಿ ಹೇಗೆ ಮಾಡೋದು ಅಂತ ಕೂಡ ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪದ ಬದಲಾಗಿ ನೀವು ಎಣ್ಣೆ ಉಪಯೋಗಿಸ್ಕೋಬೋದು. ತುಪ್ಪ ಹಾಕೋದ್ರಿಂದ ಆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ತುಪ್ಪ ಈ ಚಳಿಗಾಲದಲ್ಲಿ ತಿನ್ನೋದ್ರಿಂದ ನಮ್ಮ ಮೂಳೆಗಳಲ್ಲಿ ಸವೆತ ಏನಾದರೂ ಇದ್ದರೆ, ನೋವಿದ್ರೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ, ಮೊದಲನೇದಾಗಿ ಇದರಲ್ಲಿ ಒಂದು 5-6 ಎಸಳಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ತುಪ್ಪದಲ್ಲಿ ಹುರ್ಕೊಂಡಿದ್ದೀನಿ. ಅದೊಂದು ಚೂರು ಕೆಂಪಗಾದ ನಂತರ ನಾನು ಇದಕ್ಕೆ 1/4 ಸ್ಪೂನ್ ಅರಿಶಿನ, 1 ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಬಿಸಿ ತುಪ್ಪದಲ್ಲೇ ರೆಡ್ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಕೂಡ ಒಂದು ಒಳ್ಳೆ ಕಲರ್ ಬರುತ್ತೆ ಚಟ್ನಿಗೆ. ಆನಂತರ ನಾವು ಇದಕ್ಕೆ ರುಬ್ಬಿರೋದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದನ್ನು ತುಂಬ ದಿನ ಇಟ್ಕೊಂಡು ತಿನ್ನಬೇಕು ಅಂದರೆ ಈ ಟೈಮಲ್ಲಿ ನಾವು ಇದನ್ನು ಸಣ್ಣ ಉರಿನಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಇದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗಬೇಕು. ಮಿಕ್ಸಿ ಜಾರನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಆನಂತರ ಈ ಟೈಮಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಟೇಸ್ಟ್ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ 1 ಟೇಬಲ್ ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಸೊ ಈ ಬೆಲ್ಲದ ಪುಡಿ ಹಾಕಿರೋದ್ರಿಂದನೂ ಒಂದು ಲೈಟಾಗಿ ಸ್ವೀಟ್ನೆಸ್ ಇರುತ್ತೆ, ನಮಗೆ ತುಂಬ ಖಾರ ಅಂತ ಅನಿಸಲ್ಲ, ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಇರೋದ್ರಿಂದನೇ ಇದರ ಟೇಸ್ಟ್ ಅದ್ಭುತವಾಗಿರುತ್ತೆ. ಒಂದು ಸತಿ ನೀವು ಮಾಡಿ ಇಟ್ಕೊಂಡ್ರೆ ಪ್ರತಿದಿನ ನೀವು ಏನಾದರೂ ನೆಂಚ್ಕೊಳ್ಳೋಕ್ಕಿಲ್ಲ ಅಂತ ಅನ್ಸಿದ್ರು ಕೂಡ ಈ ಚಟ್ನಿನ ಏನು ಉಪಯೋಗಿಸ್ಕೊಂಡು ಬ್ರೇಕ್ಫಾಸ್ಟ್ಗೆ ಅಥವಾ ಲಂಚಲ್ಲಿ ತಿನ್ಬೋದು. ಸೊ ಇದನ್ನು ಸಣ್ಣ ಉರಿನಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ನಾವು ಇದರಲ್ಲಿ ನೀರು ಹಾಕಿದ್ದೀವಿ, ಹಾಗೆ ಇದರಲ್ಲಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಇರೋದ್ರಿಂದ ಅದರೆಲ್ಲ ಹಸಿ ವಾಸನೆ ಹೋಗೋವರೆಗೂ ಸುಮಾರು ಒಂದು 5-6 ನಿಮಿಷ ಸಣ್ಣ ಉರಿಲಿ ಕುದಿಸ್ಕೋಣ. ಕುದಿಸುವಾಗ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಕುದಿಸೋದ್ರಿಂದ ಇದರಲ್ಲಿ ಕುದಿಯುವಾಗ ಆ ಕಡೆ ಈ ಕಡೆ ಹಾರಲ್ಲ. ಅವಾಗವಾಗ ಲಿಡ್ ಓಪನ್ ಮಾಡಿ ತಿರುಗಿಸ್ತಾ ಇರಬೇಕು. ಹಾಗೆ ಹುಳಿ ಅಂಶಕ್ಕೋಸ್ಕರ ನಾನಿಲ್ಲಿ 2 ನಿಂಬೆ ರಸನ ಉಪಯೋಗಿಸ್ಕೋತಾ ಇದ್ದೀನಿ. 2 ನಿಂಬೆ ಹಣ್ಣನ್ನು ಕಟ್ ಮಾಡಿ ರಸ ಹಿಂಡಿ ನಂತರ ಇದನ್ನು ನಾವು ಸ್ಟೋರ್ ಮಾಡೋದ್ರಿಂದ ನಿಂಬೆ ರಸ ಒಂದು ಹುಳಿನೂ ಕೊಡುತ್ತೆ, ಜೊತೆಗೆ ಪ್ರಿಸರ್ವೇಟಿವ್ ಥರ ಕೆಲಸ ಮಾಡುತ್ತೆ. ಈ chutney ಹಾಳಾಗ್ದಲೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಇದು ನೋಡಿ ಚೆನ್ನಾಗಿ ನೀರಿನ ಅಂಶ ಎಲ್ಲ ಹೋಗಿದೆ. ಹಾಗೆ ಇದರಲ್ಲಿ ಬೆಳ್ಳುಳ್ಳಿ ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗಿ ಒಂದು ಒಳ್ಳೆ ಘಮನೂ ಬರ್ತಾ ಇದೆ. ಸೊ ತುಪ್ಪದಲ್ಲಿ ಮಾಡಿರೋದ್ರಿಂದ ಆ ತುಪ್ಪದ ಘಮ ಕೂಡ ಇದೆ, ತುಂಬ ಚೆನ್ನಾಗಾಗುತ್ತೆ. ನಾನಾಗಲೇ ಹೇಳ್ದಂಗೆ ಇದರಲ್ಲಿ ಉಪ್ಪು ಹುಳಿ ಖಾರ ಸಿಹಿ ಎಲ್ಲ ಇರೋದ್ರಿಂದನೇ ಈ ಚಟ್ನಿದು ಟೇಸ್ಟ್ ಅದ್ಭುತವಾಗಿರುತ್ತೆ. ಒಂಚೂರು ಏನು ಈ chutney ಹಾಕ್ಕೊಂಡ್ರೇ ಊಟದ ರುಚಿನೂ ಇನ್ನೂ ಜಾಸ್ತಿ ಆಗುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಿ ಬಾಯಿಗೊಂದು ಒಳ್ಳೆಯ ರುಚಿ, ಹಾಗೆ ದೇಹಕ್ಕೂ ಒಳ್ಳೆ ಆರೋಗ್ಯಕರವಾದಂಥ chutney. ಬೆಳ್ಳುಳ್ಳಿ ಇರೋದ್ರಿಂದ ಕಫ ಶೀತ ಅಂಥದ್ದೆಲ್ಲ ಏನೂ ಆಗೋದಿಲ್ಲ. ಸೊ ನಿಂಬೆ ರಸ ಹಾಕಿದ್ದೀನಿ. ನಿಂಬೆ ರಸ ಹಾಕಿದ್ಮೇಲೆ ಮತ್ತೆ ತುಂಬ ಹೊತ್ತು ಕುದಿಸೋದು ಬೇಡ. ಒಂದು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಚೆನ್ನಾಗಿ ತೊಳೆದಿರುವಂಥ ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ, ಹೊರಗಡೆ ಇಟ್ಕೊಂಡ್ರೆ ಸುಮಾರು ಒಂದು 4-5 ದಿನ ಇಟ್ಕೋಬೋದು. ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಸುಮಾರು 3 ತಿಂಗಳವರೆಗೂ ಇಟ್ಕೊಂಡು ಉಪಯೋಗಿಸ್ಕೋಬೋದು. ಇದು ಎಸ್ಪೆಷಲಿ ಅಕ್ಕಿ ರೊಟ್ಟಿಗೆ, ಚಪಾತಿಗೆ ಮತ್ತು ದೋಸೆಗೆ, ಇಡ್ಲಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಕ್ಕಳು ಡಬ್ಬಿಗೆ ಹಾಕ್ಕೊಡ್ಬೇಕಾದ್ರೂ chutney ಚೆಲ್ಲೋಗುತ್ತೆ ಅಂತ ಅನ್ನೋ ಒಂದು ಭಯ ಇರಲ್ಲ. ಅಥವಾ ಟ್ರಾವೆಲ್ ಮಾಡುವಾಗ ಕೂಡ ನೀವು ಇದನ್ನು ಮಾಡಿ ತೊಗೊಂಡು ಹೋಗ್ಬೋದು. ಈ ಥರ ರೋಲ್ ಮಾಡಿ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇದಕ್ಕಿಂತ ಸ್ವಲ್ಪ ತುಪ್ಪ ಹಾಕಿ ರೋಲ್ ಮಾಡಿ ಕೂಡ ನೀವು ಡಬ್ಬಿನಲ್ಲಿ ಪ್ಯಾಕ್ ಮಾಡಿ ಕೊಡ್ಬೋದು. ಸೊ ಈ ಬೆಳ್ಳುಳ್ಳಿ chutney ಒಂದ್ಸತಿ ನೀವು ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಈ ಚಳಿಗಾಲದಲ್ಲಿ ಪೂರ್ತಿ ನೀವು ಇದನ್ನು ಎಂಜಾಯ್ ಕೂಡ ಮಾಡ್ಬೋದು. ಖಂಡಿತ ಟ್ರೈ ಮಾಡಿ, ಮಾಡಿದ ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.